ಸ್ವಾತಿ, ನಿನ್ನ ತವ್ರ ಮನೆ ಬಗ್ಗೆ ಯೋಚನೆ ಮಾಡಬೇಡ. ಇನ್ನು ನಿನ್ನ ಪಾಡಿಗೆ ನೀನು, ನಿನ್ನ ಕೆಲಸ ಆಯಿತು ನೀನಾಯ್ತು ಅಮ್ಮಂಗಿರು. ಕಸ ಗಿಸ ಹೊಡಿ, ಬಾಗ್ಲಾಗಿರೋದು ಅಮ್ಮ ಎಲ್ಲ ಹೋಗೈತೆ, ಬಾಗ್ಲಾಗೆಲ್ಲ ಕಸ ಗಿಸ ಹೊಡಿ. ಸ್ವಲ್ಪ ದೂರ ಹಂಗೆ ಆ ಕಡೆಗೆ ಹಿಂಗೆ ಹೋಗಿ ಬರೋಣ, ಸುಮ್ಮನೆ ವಾಕ್ ಮಾಡ್ಕೊಂಬರೋದ್ರೆ ಹಂಗೆ ಬರೋಣ. ಮೆಲ್ಲಕ್ಕೆ ನಿನ್ನ ಕೈ ಹಿಡ್ಕೊಂಡು ನಡ್ಕೊಂಬರ್ತೀನಿ. ಇದೇನು ಗಾಡಿ ಬೇಕಾಗಿಲ್ಲ, ಇಲ್ಲೇ ಬಿಟ್ಬಿಡ್ತೀನಿ.
ಸರಿ ಆಯ್ತು ಹೇಳು. ಯಾರು ಕಸ ಹೊಡಿತಾರಪ್ಪ? ಇಲ್ಲೆಲ್ಲನ ಸಗಣಿ ಹಾಕಬೇಕು ಸ್ವಲ್ಪ. ನೀನು ಇಲ್ಲೆಲ್ಲ ಸಿಮೆಂಟ್ ಮಾಡಿಸು. ಇದೆಲ್ಲನ ಹಿಂಗೆ ಗಲೀಜು ಗಲೀಜು ನೋಡಕ್ಕಲ್ಲ. ನೋಡ, ಗೋಡೆಗೆಲ್ಲ ಸಿಡದಿರೋದು ನೋಡಲ್ಲ ಅದು. ನೋಡ, ಗೋಡೆಗೆ ನೋಡಿ ಹೆಂಗೆ ಸಿಡ್ದೈತೆ. ಇದೆಲ್ಲನ ಸಗಣಿ ಹಾಕೋದೆಲ್ಲ ಬೇಡ. ಸಗಣಿಗೆಲ್ಲ ಇವಾಗ ಯಾರು ಕೈ ಇಕ್ಕಿ ಸಗಣಿ ಎಲ್ಲ ತಗೊಂಬಂದು ಮನೆ ಮುಂದಕ್ಕೆ ಹಾಕ್ತಾರೆ ಹೇಳು? ಸ್ವಲ್ಪ ಇದಕ್ಕೆಲ್ಲ ಸಿಮೆಂಟ್ ಮಾಡಿಸ್ಬಿಡಪ್ಪ ನೀನು.
ಏ, ನೀನೇನು ಚಿಂತೆ ಮಾಡಬೇಡ, ಮಾಡಿಸ್ತೀನಿ. ಈಗೆಲ್ಲನ ನಾನು ಸ್ವಲ್ಪ ಹುಷಾರಾಗ್ತಿದ್ದಂಗೆ ನಮ್ಮ ಮೇಲಕ್ಕೊಂದು ಸಿಂಟ್ಯಾಕ್ಸ್ ಕುಂಡ್ರಿಸಿ ನಿನಗೆ ಬಚ್ಲಿಗೆ ನೀರು, ಬಾತ್ರೂಮಿಗೆ ನೀರು, ಅಡುಗೆ ಮನೆಗೆ ನೀರು, ಎಲ್ಲ ಕಡೆ ನೀರು ಬರಬೇಕು. ಆ ರೀತಿ ನಿನಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ನೀನೇನು ಟೆನ್ಷನ್ ತಗೋಬೇಡ, ಆರಾಮಾಗಿರು. ನಿನಗೆಲ್ಲ ಮಾಡಿಕೊಡೋ ಜವಾಬ್ದಾರಿ ನಂದು. ನಾನು ನಿನಗೇನು ಬೇಕೋ ಹೇಳು, ನಾನು ಮಾಡ್ಕೊಂಡು ಕೊಡ್ತೀನಿ. ನೀನೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಬೇರೆದು ಏನು ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡ.
ಸರಿ ಆಯಿತು, ನಾನೇನು ಟೆನ್ಷನ್ ತಗೊಳ್ಳಲ್ಲ. ಅಲ್ಲ ಹೇಳಿದ್ದು, ಇದಕ್ಕೆಲ್ಲ ಸ್ವಲ್ಪ ಹಾಕೋಕ್ಕಾಗಲ್ಲ. ಮತ್ತೆ ಸ್ವಲ್ಪ ಸಗಣಿ ಹಾಕು, ಸ್ವಲ್ಪ ನೀರು ಹಾಕು, ಕಸ ಹೊಡಿ. ಕಸ ಹೊಡಿಯೋಕ್ಕಾಗಲ್ಲ, ಧೂಳು ಎದ್ದಳುತ್ತೆ. ಧೂಳು ಎದ್ಬಿಟ್ರೆ ಮೂಗ್ನಾಕೆ ಬಂದಂಗೆ ಆಗುತ್ತೆ, ಕಸ ಹೊಡೆಯೋಕ್ಕಾಗಲ್ಲ.
ಯಾ, ಫಸ್ಟು ನಾನು ಹೇಳ್ದಂಗೆ ಮಾಡು. ಒಂದು ಬಕೆಟ್ ನೀರು ತೊಗೊಂಬಂದ್ಬಿಟ್ಟು ಫಸ್ಟ್ ನೀರು ಹಾಕು ತೆಳ್ಳಗೆ. ಸಳ್ಳ ಜಾಸ್ತಿ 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 ಹಾಕ್ಬೇಡ, ಸ್ವಲ್ಪ ಹಿಂಗೆ ಚಿಮ್ಕ್ಸು ನೀರು. ಚಿಮ್ಸ್ಬಿಟ್ಟು ಆಮೇಲೆ ಕಸ ಹೊಡೆ, ಅವಾಗ ಧೂಳು ಎದ್ದೇಳೋದೇ ಇಲ್ಲ.
ಹಾಕ್ತೀನಿ, ಆದರೆ ಫಸ್ಟ್ ಇದಕ್ಕೆಲ್ಲ ಮನೆ ಮುಂದೆ ಸಿಮೆಂಟ್ ಮಾಡ್ಸಪ್ಪ. ಸಿಮೆಂಟ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ, ಕಸ ಹೊಡಿಯೋಕ್ಕೂ ಚೆನ್ನಾಗಿರುತ್ತೆ. ಆರಾಮಾಗಿ ಕಸ ಹೊಡೆದ್ಬಿಟ್ಟು ನೀರು ಹಿಂಗೆ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೋದು. ನೀ ಸಗಣಿ ಹಾಕೋದೆಲ್ಲ ತಲೆನೋವಿನ ಕೆಲಸ.
ಈಗ ಕೆಲಸ ಮಾಡಿಸಿದ ಮೇಲೆ ನೀಟಾಗಿ ಮಾಡಿಸ್ಬೇಕು, ಎಲ್ಲ ನೀಟಾಗೆ ಚೆನ್ನಾಗೆ ಮಾಡಿಸ್ಬೇಕು. ನಾವು ಮುಂದೆ ನಿಂತ್ಕೊಂಡು ಎಲ್ಲ ಹೇಳಿ ನಾನು ಮಾಡಿಸ್ತೀನಿ. ಸ್ವಲ್ಪ ನಾನು ಹುಷಾರಾಗೋವರೆಗೂ ಇನ್ನೊಂದು ತಿಂಗಳು 2 ತಿಂಗಳು ಕಾಯಿ, ಇನ್ನೇನು ಮಾಡೋಕ್ಕಾಗುತ್ತೆ? ಸಗಣಿ ಎಲ್ಲ ಅಮ್ಮನೇ ಬೇಕಾದ್ರೆ ಹಾಕುತ್ತೆ.
ಬಾಗ್ಲಗಳದೊಂದಿಟ್ಟು ಕಸ ಗುಡಿಸಿಲ್ಲ ಇಡತ್ತೀನಿ ತಕ್ಕನ ಗಳಪ್ಪ ಅಂದ್ರೆ ಒಂಥರ ಮಂಗಾಗುತ್ತೆ. ಏ ಏಳು ಬದುಕು ಮಾಡಪ್ಪಿಲ್ಲೇನಲ್ಲ ಇದೇನು. ಅಲ್ಲ, ಇಡತ್ತಾದ್ರೂ ಮನೆ ಬಾಗ್ಲಗಳದೊಂದಿಟ್ಟು ಕಸ ಗುಡಿಸಿಲ್ಲಲ್ಲೇ. ಅಯ್ಯೋ ಅತ್ತೆ, ನಾನೇ ಊರಿಂದ ಬಂದು ಸುಸ್ತಾಗ್ಬಿಟ್ಟಿದ್ದೆ. ಇದು ಬೇರೆನೆ ಎಲ್ಲ ಕಸ ಹೊಡಿಯೋಕ್ಕಾಗಲ್ಲ, ಧೂಳು ಅಂದ್ರೆ ಧೂಳು. ಅದಕ್ಕೆ ಯಪ್ಪನ್ ಕೇಳ್ತಾ ಇದ್ದೀನಿ, ನೀನು ಫಸ್ಟ್ ಇದನ್ನೆಲ್ಲ ಸಿಮೆಂಟ್ ಗಿಮೆಂಟ್ ಎಲ್ಲ ಮಾಡಿಸ್ಬಿಡಪ್ಪ. ಸಿಮೆಂಟ್ ಮಾಡಿಸಿ ಇದನ್ನು ಸ್ವಲ್ಪ ಎಲ್ಲ ನೀಟಾಗೆಲ್ಲ ರೆಡಿ ಮಾಡಿಸು ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ನಮ್ಮ ತಾಯಿ, ನಮ್ಮ ಕಷ್ಟಗೆ ನಾವಿದ್ದೀವಿ, ಸ್ವಲ್ಪ ಅರ್ಥ ಮಾಡ್ಕೆ ಒಂದು 2 ದಿನ ಸುಧಾರ್ಸು. ನಿನಗೆ ಎಲ್ಲನ ಬೇಕಂದೇಟ್ಕೆನೆ ಯಾವುದೂ ಆಗಲ್ಲ. ಅಯ್ಯೋ, ಇವತ್ತು ಯಾಕಂಗೆ ಸಿಟ್ಟಾಗುತ್ತೆ? ನಾನೇನತ್ತೆ ಅಂದೆ, ಮನೆ ಬಾಗ್ಲಿಗೆ ಒಂದಿಟ್ಟು ಸಿಮೆಂಟ್ ಮಾಡಿಸು, ಮನೆ ಬಾಗ್ಲು ಚೆನ್ನಾಗಿರ್ಲಿ ಎಂಬುದೇ ನಾನು ತಪ್ಪೆ? ಅಯ್ಯೋ, ನೀನು ನೋಡಿ ಹೆಂಗೆ ಮಾತಾಡ್ತೀಯ. ಮನೆ ಬಾಗಿಲು ಚೆನ್ನಾಗಿರ್ಲಿ ಅಂತ ಹೇಳಿದ್ದು ನೋಡಿ, ಓಟು ಕದ್ರೆ ಎಲ್ಲ ಸಿಡ್ಸಿ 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 ನೋಡಿ, ಗೋಡೆ ಎಲ್ಲ ಹೆಂಗಾಗೈತೆ. ಅರ್ಧ ಗೋಡೆಗನ ಮಣ್ಣೆಲ್ಲ ಸಿಡ್ಸಿದೀಯ. ಅಲ್ಲಿ ನೋಡಲ್ಲಿ ಎಲ್ಲ ಹೆಂಗೆ ಅಸಹ್ಯ ಕಾಣುತ್ತೆ. ಯಾರನ್ನ ನೋಡ್ದಾರು ಮನೆ ಮುಂದಕ್ಕೆ ಬಂದಿದ ತಕ್ಷಣ ಇದೇನಪ್ಪ ಇದು ಹಿಂಗೈತೆ ಓಟು, ಏನಪ್ಪ ಇದು ಗೋಡೆ ಎಲ್ಲ ಹಿಂಗೆ ಗಲೀಜಾಗೈತೆ ಅಂತ ಅನ್ಕಮಲ್ವಿ. ಅದಕ್ಕೆ ಹೇಳಿದ್ದು ಸಿಮೆಂಟ್ ಮಾಡಿಸಿದ್ರೆ ಅಚ್ಚುಕಟ್ಟಾಗಿ ನೀರು ಹಾಕ್ಬೋದು. ಏನಾಗಲ್ಲ ಬಿಡು, ಒಂದು 2 ದಿನ ಇದ್ರೂ ಇರುತ್ತೆ, ಏನು ಮಾಡೋಕ್ಕಾಗುತ್ತೆ, ಅವನ ಕಷ್ಟ. ಇವಾಗ ಆಗಲ್ಲ ಒಟ್ಟು ಮಾಡ್ಸಕ್ಕೆ. ಈಗ ಹೆಂಗೈತ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ. ನೀನು ನೋಡ್ರಿ ಅದನ್ನ ಮಾಡ್ಸಿ ಇದನ್ನ ಮಾಡ್ಸು ಅಂತ ಅವನ್ನ ಆಗ್ಲಲ್ಲನ ನೀನು ತಲೆ ತಿನ್ಬೇಡ, ಸರಿ? ನೀ ಈಗ ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ನೀನು.
ನಮ್ಮ ನಾನು ಹೇಳ್ತೀನಿ, ನೀನು ಅದು ಯಾಕೆ ಹಂಗೆ ಸಿಟ್ಟಾಗ್ತೀಯ?
ಏನು ಬಂದಂಗಿಂದ ನೋಡ್ತಾ ಇದ್ದೀನಿ, ಅದನ್ನ ರೆಡಿ ಮಾಡಿಸು, ಇದನ್ನ ರೆಡಿ ಮಾಡಿಸು, ಅದು ಹಂಗಿರ್ಲಿ ಹಿಂಗಿರ್ಲಿ. ಹೇಳು, ಬಂದಿರೋದ್ರಾಗೆ ಹೆಣ್ಮಕ್ಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಮ್ಮ. ಒಂದಿಟ್ಟು ಸಗಣಿ ಹಾಕಕ್ಕೆ ಏನು ಕಳ್ಕೊಂತೀಯ? ಏನಾಗಲ್ಲ, ಅದೇನು ದೇವ್ರಿದ್ದಂಗೆ. ಸಗಣಿಗೆ ವಿಭೂತಿ ಮಾಡ್ತಾರೆ. ಹ್ಞೂ, ಅದು ಈ ಸಗಣಿ ಮಹತ್ವ ಏನು ಗೊತ್ತು ನಿನಗೆ? ಅದು ಆಕಳು ಹಾಕಿರೋ ಅಂಥ, ಗೋಮಾತೆ ಹಾಕಿರೋ ಅಂಥ ಸಗಣಿ ಎಷ್ಟು ಶ್ರೇಷ್ಠ. ವಿಘ್ನೇಶ್ವರನ್ಗಾಗ್ಲಿ ಒಂದೇ ಯಾವುದೇ ಪೂಜೆ ಪುನಸ್ಕಾರ ಮಾಡಲಿ, ಸಗಣಿ ಇಲ್ಲದ ಯಾರು ಪೂಜೆ ಮಾಡಲ್ಲ ಗೊತ್ತೇ? ಹಸಿ ಸಗಣಿ ತಗೊಂಬಂದು ಅದ್ರೊಳಗಡೆ ಗರ್ಕೆ ಪತ್ರ ಇಕ್ಕಿ ವಿಘ್ನೇಶ್ವರನ್ ಮಾಡಿ ಫಸ್ಟ್ ಯಾವುದಕ್ಕೆ ಆಗಲಿ ವಿಘ್ನೇಶ್ವರನ್ ಪೂಜೆ ಮಾಡ್ತಾರೆ. ನಿಂಗೇನು ಗೊತ್ತು? ಗೊತ್ತಿಲ್ದಲೆ ಸುಮ್ಮನೆ ನಾನು ಸಗಣಿ ಹಾಕೋಕ್ಕಾಗಲ್ಲ, ಸಗಣಿ ಹಾಕೋಕ್ಕಾಗಲ್ಲ ಅಂತಂದ್ರೆ ಹೇಳು ಒಂದಿಷ್ಟು ಅದು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಮಾತಾಡಬಾರ್ದು. ಅವನ್ನೇನು ತಲೆ ತಿಂತಾಳಂಗೆ. ಹ್ಞೂ, ಸಿಮೆಂಟ್ ಮಾಡಿಸು, ಅದನ್ನ ಮಾಡಿಸು, ಒಳಗೆ ಟೈಲ್ಸ್ ಹಾಕ್ಸು. ನಾನು ನೋಡ್ತಾ ಇದ್ದೀನಿ. ನಾನು ನೋಡು ಜೀವ, ನಿಮ್ಮ ಅತ್ತೆ ಹೆಂಗೆ ಸಿಟ್ಟಾಗುತ್ತೆ ನನ್ನ ಮೇಲೆ. ಯಪ್ಪ, ಅಲ್ಲ ಕಣತ್ತೆ, ನಾನು ಅಷ್ಟಕ್ಕೂ ಏನು ಹೇಳ್ದೆ? ಮನೆ ಚೆನ್ನಾಗಿರ್ಬೇಕು, ಒಳಗಳ ಕಡ್ಪದ ಬಂಡೆ ಎಲ್ಲ ಒಡೆದಿದ್ದಾವೆ, ಅದಕ್ಕೇನೆ ಸ್ವಲ್ಪ ಬೇರೆ ಹಾಕ್ಸತ್ತೆ ಅಂತ ಹೇಳಕ್ ತಪ್ಪಿ ನಾನು.
ಅಮ್ಮ ಹಂಗೆ ಸ್ವಾತಿ, ಸ್ವಲ್ಪ ಬೇಗ ಸಿಟ್ಟು ಮಾಡ್ಕೊಂಬತ್ತೆ.
ಆತನತ್ತವ ಬಂದಾಗಿಂದ ನೋಡ್ತಾ ಇದ್ದೀನಿ. ಅಲೇನು ಹೇಳು, ಏನು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ, ಒಳಗೆ ಟೈಲ್ಸ್ ಹಾಕ್ಸು, ನಾವ್ಯಾತಕ್ಕೆ ಜಾರ್ ವೀಕೆಂಡ್ ಬೀಳಕ್ಕಿ. ಹ್ಞೂ, ಪಾಪ ಅವನೇ ಅವ್ನ ಕಷ್ಟಾಗ ಅವನೇ ಇದ್ದಾನೆ. ಒಂದೆರಡು ದಿನ ಅರ್ಥ ಮಾಡ್ಕೋಬೇಕಮ್ಮ. ನೋಡೆ ತಾರಮ್ಮ, ಅಂಜಲಿ ಅಮ್ಮ ಇನ್ನು ನೆನ್ನೆ ಮೊನ್ನೆ ಬಂದವಳೆ. ಅಲ್ಲೇನೆ ಹೊರಕ್ಕೆಲ್ಲ ಇಲ್ಲೆಲ್ಲ ಸಿಮೆಂಟ್ ಮಾಡಿಸು, ಒಳಕ್ಕೆ ಕಡ್ಪದ ಬಂಡೆ ಎಲ್ಲ ತೆಗ್ದು ಟೈಲ್ಸ್ ಹಾಕ್ಸು, ನನಗೆ ನೀರೆಲ್ಲ ತೆಗ್ದು ನೀರು ಬರಂಗೆ ಮಾಡಿಕೊಡು, ಫಿಲ್ಟ್ರ್ ಹಾಕ್ಸು, ಎಲ್ಲ ತಾಂಬ ಅಂತಾಳೆ. ತಾಂಬತ್ತಾರೆ, ಒಂದೆರಡು ದಿನ ಸುಧಾರಿಸ್ಬೇಕಮ್ಮ, ಬಂದೆಡ್ಕೆ ಆಗುತ್ತೇನೆ? ಏನು ಅವನೇನು ಹಂಗೇನೆ ರಾಮ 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 ಇಸ್ಕಿಪ್ಪಕಾಯಿ ಮಾಡ್ತಾಳೆ. ಒಂದೆರಡು ದಿನ ಸುಧಾರಿಸು ಸ್ವಾತಿ. ಏ, ಇವತ್ತೆ ಹಂಗೆ ಹೇಳು. ಅಯ್ಯೋ, ನನಗೇನು ಹೇಳಿಲ್ಲಕ್ಕ, ಇವಾಗ ಸಗಣಿ ಯಾರು ಹಾಕ್ತಾರೆ ಹೇಳಕ್ಕ ಇವಾಗಿನ ಕಾಲದಾಗೆ? ಮನೆ ಮುಂದಕ್ಕೆಲ್ಲ ಅದೆಲ್ಲ ಯಾರು ಸಗಣಿ ರುಬ್ಕೊಂತಾರೆ ಹೇಳು? ನೋಡಕ್ಕ, ಹಾಕಿ ಹಾಕಿ ಗೋಡೆ ಮೇಲೆಲ್ಲ ಹಿಂಗಾಗೈತಿ. ಅದಕ್ಕೇನೆ ನಾನೇನು ಹೇಳ್ದೆ, ಈಗಳತ್ತೆ ಎಲ್ಲ ಹಿಂಗೆಲ್ಲ ಆಗೈತಿ. ನಾನು ಯಪ್ಪನ್ಗೆ ಹೇಳ್ತಿದ್ದೆ, ಎಲ್ಲ ಮುಂದಕ್ಕೆಲ್ಲ ಸಿಮೆಂಟ್ ಮಾಡ್ಸಪ್ಪ ಅಂತ. ನನಗೆ ಹಾಕೋಕ್ಕಾಗಲ್ಲ ನನಗೆ ಅದ್ರೆಲ್ಲ. ಅವತ್ತೇ ವಾರದ ದಿನ ಎಲ್ಲ ಸಗಣಿ ಹಾಕಮ್ಮ ಅಂತ ಹೇಳ್ತೈತೆ. ಅದನ್ನೆಲ್ಲ ಮಾಡೋಕ್ಕಾಗಲ್ಲ ಕಣಕ್ಕ ನನ್ನ ಕೈಲಿ, ನಾನು ಇರೋದಿದ್ದಂಗೆ ಹೇಳ್ತೀನಿ. ಯಾಕಂದರೆ ಹಿಂಗೆಲ್ಲನ ಹಾಕೋದು ಯಾರು ಹಾಕ್ತಾರಕ್ಕ? ಒಟ್ಟು ರುಬ್ಕೊಂಡು ಅದಕ್ಕೆಲ್ಲ ಕೈ ಇಕ್ಕಿ ಬಿಡು. ಹಂಗೆ ಹಾಕೋಕ್ಕಾಗಲಿಲ್ಲ ಸುಮ್ಮನೆ ನೀರು ಸುಮ್ಮನೆ ಆಗು. ಇವಾಗ ಯಾರು ಹಾಕಲ್ಲವು ಯಾಕ ಮರಮಂಟಿ, ಯಾರು ಹಾಕಲ್ಲ. ಸುಮ್ಮನೆ ಇವಾಗಿನ ಕಾಲದಾಗೆಲ್ಲ ಯಾರು ಸಗಣಿ ಕೈ ಇಕ್ಕಲ್ಲ. ಮೊದಲು ಎಲ್ಲ ಸಗಣಿನೆಲ್ಲ ಬಳಿಯಾರು ಎಲ್ಲ. ಅವಾಗ ನಮ್ಮ ಅಜ್ಜಿ ಕಾಲದಾಗೆಲ್ಲನ ಒಳಗೆಲ್ಲ ಸಗಣಿ ನೆಲನೇ ಅಂತಿ, ಒಳಗೆಲ್ಲ ಸಗಣಿ ಬಳಿಯಾರಂತಿ. ಕಡ್ಪದ ಬಂಡೆನೂ ಹಾಕ್ತಿರ್ಲಿಲ್ಲ, ಯಾವ ಸಿಮೆಂಟನ್ನು ಮಾಡ್ತಿರ್ಲಿಲ್ಲ. ವಾರದ ದಿನ ಎಲ್ಲ ಸಗಣಿ ಬಳಿಯಾರಂತೆ, ಸಗಣಿ ನೆಲ ಅಂತೆ ಅವಾಗೆಲ್ಲ. ಗಾಡೆನೂ ಎಲ್ಲ ಸಗಣಿನೇ ಬಳಿಯಾರಂತೆ, ಸುಣ್ಣನೂ ಇರ್ಲಿಲ್ವಂತಿ, ಗಾಡಿಗೆಲ್ಲ ಸಗಣಿನೇ ಬಳಿಯಾರಂತೆ ಅವಾಗ. ಅವಾಗಿನ ಕಾಲ ಅಂಥದ್ದು. ಇವಾಗೆಲ್ಲ ಯಾರು ಅಂಥದ್ದೆಲ್ಲ ಇಷ್ಟಮಲ್ಲ.
ಒಂದೆರಡು ದಿನ ಸುಧಾರಿಸು ಅಂತ ಹೇಳ್ತಾ ಇರೋದು. ಯಾಕಂದರೆ ಅಕ್ಕ ಇವಾಗ ಆಗ್ತಿಲ್ಲ, ನಮ್ಮ ಪರಿಸ್ಥಿತಿ ಹಿಂಗಿರೋದಕ್ಕಾಗಿನ ಹೇಳ್ತಾ ಇರೋದು ಅಷ್ಟೇ. ಇಲ್ಲ ಅಂದಿದ್ರೆ ನಾನು ಸುಮ್ಮನೆ ಆಗ್ತಿದ್ದೆ.
ನಮ್ಮ ಪರಿಸ್ಥಿತಿ ಹಿಂಗೆ ಐತಲ್ಲ, ಅದಕ್ಕೆ ಬಿಡತ್ಲಾಗ ಏನೋ ಅಂತ ಹೇಳೋದಪ್ಪ. ಅದಕ್ಕೆ ಇವಳು ಅರ್ಥನೇ ಮಾಡ್ಕೊಂಬಲ್ಲ, ಇವ ಅಮ್ಮನೂ ಸಿಟ್ಟು ಹಿಂಗೆ ಪರದಾಡ್ತಾರೆ. ಅದಕ್ಕೆ ಸಿಟ್ಟಾಗಬೇಡ ಅಂತ ನಾನು ನಮ್ಮ ಅಮ್ಮಗೆ ಹೇಳ್ತಿದ್ದೆ. ಇವ ಅಮ್ಮಾಯಿನೂ ಸ್ವಲ್ಪ ಸಿಟ್ಟು ಜಾಸ್ತಿ, ಬೇಗ ಸಿಟ್ಟು ಮಾಡ್ಕೊಬಿಡ್ತಾಳೆ. ಒಂದು ಈಟ್ ಏನಾನ ಹೇಳಿದ್ರೆ ಸಾಕು. ಏನು ಮಾಡೋಕ್ಕಲ್ಲ ಅಕ್ಕ, ಅತ್ತೆ ಸೊಸೆ ಅಂದಮೇಲೆ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತಲ್ಲ ಅಕ್ಕ.
ಗೊತ್ತವಮ್ಮ, ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ಬೇಕು. ನೀವು ಮೂರಾರು ಕಣ್ಣು ಎದುರಿಗೆಲ್ಲ ನೀನು ಚೆನ್ನಾಗಿರ್ಬೇಕು. ಅವ ಅದೃಷ್ಟ ಋತು ನೋಡು, ಅವ್ರ ಅತ್ತೆರ್ತಾಗೆಲ್ಲ ಹೆಂಗೆ ಇದಾರ ಅವರು. ಒಂದೀಟು ಇದು ಮಾಡ್ಕೊಂಬಲ್ಲ, ನೀನು ಅವ್ರ ಕಣ್ಣೆದ್ರಿ ನೀನು ಚೆನ್ನಾಗಿರ್ಬೇಕು, ನನಗೂ ಚೆನ್ನಾಗಿರ್ಬೇಕು ಅಂಬೋದೈತಿ. ಇವತ್ತು ಯಾತನ ಹೇಳಿದ್ರು ಸಿಟ್ಟಾಗ್ತಿತ್ತಲ್ಲಕ್ಕ ಹಂಗೇನೆ. ಮತ್ತೆ ನಾನೇನು ಮಾತಾಡಿಲ್ಲ. ನಾನೇನು ಹೇಳ್ದೆ ನೋಡಪ್ಪ, ಈಗ ಗಾಡಿಗೆಲ್ಲ ಸಿಡಿತೈತೆ, ಗೋಡೆ ಎಲ್ಲ ಗಲೀಜಾಗುತ್ತೆ. ಬಂದಿದ ತಕ್ಷಣ ಗಳಕ ಅರ್ಧ ಗೊಡ್ಗನ ಸಗಣಿನೇ ಸಿಡಿತೈತೆ ನೋಡಕ್ಕ. ಅದಕ್ಕೆ ಯಾರನ್ನ ಬಂದಿಡ್ಕೇನೆ ನೋಡಿರೇನೆ ನಾನೇ ಒಂಥರ ಕಾಮತ್ತೆ. ಅದಕ್ಕೇನೆ ಸ್ವಲ್ಪ ಸಗಣಿನ ಹಾಕೋದು ಬೇಡ ಕಣಪ್ಪ, ಸ್ವಲ್ಪ ಸಿಮೆಂಟ್ ಮಾಡಿಸು ಅಂತ ನಾನು ಹೇಳ್ದೆ. ಅದಕ್ಕೆ ನೀವು ಹಿಂಗೆ ಸಿಟ್ಟಾದ್ರೆ ತಾರಮ್ಮ ಅಂಜಲಮ್ಮ ಬಾಯ್ ಮಾಡೋದು ಬೇಡ, ಒಳ್ಳೆ ಮಾತನಾಗೆ ನಾವು ಮಾಡಿಸ್ಕೊಂಬಂದು ನೋಡ್ಬೇಕು. ಅವನಿಗೆ ಹಿಂಗೈತಿ, ಒಂದೆರಡು ದಿನ ಸುಧಾರಿಸ್ಬೇಕು. ನಾವು ಬುದ್ಧಿವಂತಿಕೆಯಿಂದ ಮಾಡ್ಕೋಬೇಕು ಕಣೆ. ಒಂದೇ ಸಮಕ್ಕೆ ಆಗ್ಬೇಕಂದ್ರೆ ಯಾವುದೂ ಆಗಲ್ಲ. ಯಾತೇ ಆಗಲಿ ನಾವು ಬೇಕಂದ್ರೆ ಮಾಡ್ಕೋಬೇಕು ಅಂದ್ರೆ ಆಗಲ್ಲ ಕಣಮ್ಮ. ಅದಕ್ಕಾಗಿ ನಾನು ಹೇಳೋದು, ನಿಮ್ಮ ಪಾಪ ಸೆನಕ್ಕಿಲ್ಲ. ಹ್ಞೂ, ಅದು ಮಾಡು ಇದು ಮಾಡು ಅದು ಮಾಡು ಅದನ್ನ ಇದನ್ನ ಅಂತ ಸುಮ್ಮನೆ ಹೇಳ್ತಾಳೆ. ఇంకా ಸೆನಕ್ಕಾಗತ್ತಕ್ಕ ಒಂದೆರಡು ದಿನ ಸುಮ್ಮನಿರ್ಬೇಕು. ನಾನು ಒಂದಿಟ್ಟು ಸೆನಕ್ಕಿದ್ದು ಓಡಾಡತಕ್ಕ ಸುಮ್ಮನಿರು, ಹೋಗಿ ಅದು ಇದು ತೋರ್ಬೇಕಾಗುತ್ತೆ. ಆತ ಮುಂದೆ ನಿಂತ್ಕೊಂಡು ಮಾಡಿಸ್ಬೇಕು. ಅವ್ನಿಗೆ ಇವಾಗ ಹೋಗೋಕ್ಕಾಗಲ್ಲ, ಎಲ್ಲೋ ಜಾಸ್ತಿ ಓಡಾಡಬೇಡ್ರಿ ಅಂತ ಹೇಳವ್ರೆ. ಸ್ವಲ್ಪ ದಿನ ಮೊನ್ನೆ ಆಸ್ಪತ್ರೆಯಿಂದ ಆಪ್ರೇಷನ್ ಆಗೈತೆ ಎರಡು ಕಾಲನು. ಅದಕ್ಕೆ 2 ದಿನ ನೀನು ಸುಧಾರಿಸ್ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ. ಈಗ ನಾವು ಕಾಲು ತೆಗ್ದು ಬಂದಮೇಲೆ ಕಷ್ಟನ ಸುಖನೂ ಅನುಭವಿಸಿದ್ರು ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ಏನೇ ಬರಲಿ, ಕಷ್ಟನೇ ಬರಲಿ ಸುಖನೇ ಬರಲಿ, ಎಂಥದ್ದೇ ಆಗ್ಲೇಳು ಒಟ್ಟಿನಲ್ಲಿ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನಾವು ಅಡ್ಜಸ್ಟ್ ಆಗ್ಬೇಕಮ್ಮ. ಈಗ ಬಂದಿದ್ದೀವಿ ಅಂದಮೇಲೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ನಾನು ಹಂಗೆ ಯಾಕೆ ಯೋಚನೆ ಮಾಡೋದು? ಈಗ ಬಂದಿದ್ದೀವಿ, ಕಷ್ಟನೋ ಸುಖನೋ ಏನೋ ಅನ್ಭವಿಸ್ಕೊಂಡು ಒಟ್ಟಿನಲ್ಲಿ ಇರ್ತೀವಕ್ಕ. ನಾನೇನು ಇದು ಮಾಡೋಕ್ಕೋಗಲ್ಲ, ನಾನು ಹೇಳಿದ್ದಷ್ಟೇನೆ. ಈಗ ಯಾತನಾಗಲಿ ನಮಗೂ ಚೆನ್ನಾಗಿರ್ಬೇಕು ಅಂಬೋದು ಇರುತ್ತಲ್ಲ, ಅದಕ್ಕೆ ಇರುತ್ತೆ. ಚೆನ್ನಾಗಿರೋದು ಇರಬೇಕು ಅನ್ನೋದಿದ್ರೆ ಅದು ಮಾಡಿದ್ರೆ ಆಗುತ್ತಮ್ಮ, ಮಾಡ್ದಲೇ ಯಾವುದೂ ಆಗಲ್ಲ. ಈಗ ಹೋಗ್ಬೇಕು, ಸಿಮೆಂಟ್ ಪಮೆಂಟ್ ತರಬೇಕು, ಇವನು ಮುಂದೆ ನಿಂತ್ಕೋಬೇಕು, ಕಬ್ಬಣ ತರಿಸ್ಬೇಕು. ಯಾಕೆ ನನಗೆ ಯಾವ ಥರ ಮಾಡ್ತೀವಿ ಅಂತಂದ್ರೆ ಯಾವ ಸಿಮೆಂಟು ಮಳ್ಳು ಎಂತ ಒಳಗೆ ಕಲ್ಲು ಹಾಕ್ಬೇಕಂದ್ರೆ ತರಬೇಕು, ಒಟ್ಟು ಹೋಗ್ಬೇಕು, ಎಲ್ಲ ಇವನು ಮಾತಾಡಬೇಕು, ಅದೆಲ್ಲ ಕಷ್ಟ. ಒಂದೆರಡು ದಿನ ಅವ್ನು ಸೆನಕ್ಕಾಗಬೇಕು, ಸೆನಕ್ಕಾಗತ್ತಕ ಸುಮ್ಮನೆ ಇರಬೇಕು. ಏನು ಮಾಡೋಕ್ಕಾಗ್ತೀನಿ? ಒಂದು 2 ದಿನ ಸುಧಾರಿಸು. ನಿಮ್ಮ ಅತ್ತೆ ಹೇಳ್ದಂಗೆನೆ ಕೇಳು. ನೀನು ಹಸೆಲಿ ಇಸಲೆಲ್ಲ ಸಾದ್ರ ಆಗಬೇಡ್ರಿ, ಬಾಯ್ ಮಾಡಬೇಡ್ರಿ. ಅದೇನಿ ನಿಮ್ಮ ಊರವ್ರು ನೋಡವ್ರು ಹೆಂಗೆ ಇದಾರೆ ಹಸೆಲಿ. ಹಾಂ ನೋಡಿ, ನೀನು ಬಂದಾಗಿಂದ ಎಷ್ಟು ಅಟ್ಟು ಉರ್ಕೊಂತಾರೆ, ನೀನು ಮಾತಾಡ್ಸಲ್ಲ. ಒಂದೇ ಊರರಾಗಿ ಹೆಂಗಿರ್ಬೇಕಮ್ಮ ನೋಡಿ, ಮಾತಾಡ್ಸಲ್ಲ. ನೀನು ನೋಡಿದ್ರೆ ಎಷ್ಟು ಹೊಟ್ಟೆ ಉರಿ ಐತೆ ಅವ್ರಿಗೆ. ಅಬ್ಬಬ್ಬ, ಅವ್ರ ಎದುರಿಗೆಲ್ಲ ನೀನು ಚೆನ್ನಾಗಿರ್ಬೇಕು.
ಹ್ಞೂ, ಅಯ್ಯೋ ಕೆಟ್ಟರು ಸಾಕು ಅಂತ ನಮ್ಮ ಮನೆ ಕಾತ್ಕೊಂಡಿದ್ದಾರೆ. ಅಂಥದ್ರಾಗ ಇವರಿಬ್ಬರು ಬಾಯ್ ಮಾಡಿದರೆ ಇವಳು ಸ್ವಾತಿ ಅರ್ಥ ಮಾಡ್ಕೋಬೇಕು. ಸ್ವಲ್ಪ ದಿನ ಸುಮ್ಮನಿರಿಗ, ಅಮ್ಮ ಹೇಳೋದ್ರಾಗ ಏನು ತಪ್ಪಿಲ್ಲ, 2 ದಿನ ಸುಧಾರಿಸ್ಬೇಕು. ನೋಡ ಅವರೆಲ್ಲ ಹೆಂಗಿದ್ದಾರೆ ಇವಾಗ. ನಾವು ಕೆಟ್ಟೋದ್ರೆ ಸಾಕು ನೋಡ್ತೀವಿ, ಖುಷಿ ಪಡ್ತೀವಿ, ಸಂತೋಷ ಪಡ್ತೀವಿ ಎಂಬ ಜನ ಇದ್ದಾರೆ ನಮ್ಮನ್ನು ಕಂಡ್ರೆ.
ಆಯ್ತು ರೀ, ಆಯಿತು.
ನಂದೇ ತಪ್ಪು, ನಿಮ್ಮಮ್ಮ ಮಾತಾಡಿರೋದೆಲ್ಲ ಸರಿ, ನಾನು ಮಾತಾಡಿದ ತಪ್ಪು. ನಾನು ಏನು ಹೇಳಿದೆ? ಹೇಳ್ಬಾರದ್ನ ಹೇಳಿದ್ನ ನಾನು? ಬಿಡ ಅತ್ಲಾಗ ಹೋಗ್ಲಿ ಬಿಡೆ, ಸುಮ್ಮನಿರಿ ಅತ್ಲಾಗ ಹೋಗ್ಲಿ, ಬಿಟ್ಟಾಕು. ಹಂಗೆ ಕಣೆ, ಯಾವ್ದಕ್ಕನಾಗ್ಲಿ ವಾದ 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 ಮಾಡಬಾರ್ದು. ಹೆಣ್ಮಕ್ಳು ಯಾವುದಾಗೆ ಆಗಲಿ ಗಂಡ ಹೇಳಕ್ಕೆ ಒಂದು ಸರಿಯಪ್ಪ ಆಯ್ತು ಅನ್ಬೇಕು ಅಂತ ಬುದ್ಧಿ ಇರಬೇಕು. ನೋಡು, ನಮ್ಮ ಜೀವಿತ ಅಂತ ಗಂಡನ ಕಟ್ಕೊಂಡು ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ಇದನ್ನು ಮಾಡ್ತಾಳೆ ಅಂತ ಗಂಡನ ಕಟ್ಕೊಂಡು ಅವಳು. ಅಯ್ಯಪ್ಪ, ಅವಳು ಏನಿಲ್ಲ, ಎಷ್ಟು ಬುದ್ಧಿವಂತಿಕೆಯಿಂದ ಹೆಂಗೆ ಮಾಡ್ತಾಳೆ ಗೊತ್ತೇ? ಸರಿ ಆಯಿತು ಬಿಡತ್ತೆ ಬಿಡು, ಒಂದು ಮಾತಿಗೆ ಸುಮ್ಮನೆ. ಈಗ ಜಾಸ್ತಿ ಮಾತಾಡ್ತಿದ್ರೆ ಮಾತು ಬೆಳೀತಾ ಹೋಗ್ತಾ ಬಿಡು. ಈಗ ನಾನು ಅನ್ಬಾರ್ದಾಗಿತ್ತು, ನಾನು ಕೇಳಬಾರ್ದಾಗಿತ್ತು, ಕೇಳಿದೆ. ಮೇಲಿಂದ ಏನು ಹೇಳಲ್ಲ. ನಿಮ್ಮ ಮನೆಗೆ ನೀವು ಏನಾನ ಮಾಡಿರಿ, ಅವಾಗ ನಾನು ಇದು ಮಾಡ್ತೀನಿ. ನಾವು ಚೆನ್ನಾಗಿರ್ಬೇಕು ನಾಲ್ರಿ ತಕ್ಕನಂಗೆನೆ. ನಾನು ಮನೆ ಬಿಟ್ಟು ಬಂದಿದ್ದೀನಿ, ನಮ್ಮ ಅಪ್ಪ ನಮ್ಮ ಬಿಟ್ಟು ಬಂದಿದ್ದೀನಿ. ನಾನು ಮನೆಯೆಲ್ಲ ಚೆನ್ನಾಗಿ ಮಾಡ್ಕೋಬೇಕು, ಚೆನ್ನಾಗಿರಬೇಕು, ಸ್ಟ್ಯಾಂಡರ್ಡಾಗಿರಬೇಕು, ಮನೆಗೆಲ್ಲ ಸಾಮಾನು ಮಾಡ್ಕೋಬೇಕು ಅಂಬೋದು ನನಗೂ ಎಲ್ಲ ಆಸೆ ಐತೆ. ಅದಕ್ಕೆ ನಾನು ಹೇಳಿದ್ದು ನಮ್ಮನೆ ಚೆನ್ನಾಗಿರಲಿ ಅಂತ ಅಷ್ಟೇ, ಬೇರೆ ಇನ್ನೇನು ಇಲ್ಲ ಅದ್ರಾಗ ಇನ್ನೇನು. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, ನನಗೆ ತಲೆ ತಿಂತಾಳೆ ಅವನ್ನ. ಒಳಗೆ ಟೈಲ್ಸ್ ಹಾಕು, ಅದನ್ನು ಮಾಡು, ಇದನ್ನು ಮಾಡು, ಅಯ್ಯಪ್ಪ ಏನು ತಲೆ ತಿಂತಾಳೆ. ಇಲ್ಲಿಗೆಲ್ಲ ಮನೆ ಮುಂದಕ್ಕೆಲ್ಲ ಸಿಮೆಂಟ್ ಮಾಡಿಸು ಅಂತಾಳೆ. ಅದಕ್ಕೆ ನಾನು ಸರಿಯಾಗಿ ಸಿಟ್ಟದೆ ನೋಡಿ, ಇನ್ನೊಂದ್ಸತಿ ಹೇಳ್ಬಾರ್ದು ಅಂತ. ನಮ್ಮ ತಗೆ ದುಡ್ಡು ನಡೆಯಲ್ಲ ಇವಾಗ, ಹೆಂಗೆ ಮಾಡೋಣಪ್ಪ ಏನು ಮಾಡೋಣಪ್ಪ ಅಂತ. ನಾವು ಬಡ್ಡಿ ಕೊಟ್ಟರೆ ಸಾಕಾಯ್ತಪ್ಪ ಮಂಗಾಯ್ತು ಅಂತಾರೆ. ನಾವೆಲ್ಲಿಂದ ತಗೊಂಬಂದು ಅವನ್ನೆಲ್ಲ ಮಾಡ್ಸಕ್ಕೆ? ಫಸ್ಟ್ ಇವಾಗ ನನ್ನ ಮಗಿಗೆ ಕಾಲ ಆಪ್ರೇಷನ್ ಮಾಡ್ಸೋಕೆ ಸಾಲ ಮಾಡಿರೋದು ತೀರ್ಸಿ ಸಾಕಾಯ್ತು. ಇವಾಗ ಒಳ್ಳೆ ಏನಾರು ಮಾಡಿ ಕೆಲ್ಸಕ್ಕೆ ಕಳಿಸಿ ಹೆಂಗೆ ತೀರಿಸ್ಕೋಬೇಕು, ಇನ್ನೇನು ಮಾಡೋದು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.